Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಕೇಳಿ ಕೊನೆವರೆಗೂ ವಿಡಿಯೋನ ನೋಡಿ ಗೊತ್ತಾಗತ್ತೆ ನಿಮಗೆ. ಆ್ಯಂಡ್ ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ. Sixth May master your money mindset ಅನ್ನುವಂಥ ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಜಾಯ್ನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಜಾಯ್ನ್ ಆಗಬಹುದು. ಇದಕ್ಕೆ ಮುಂಚೆನೂ ಒಂದು ವಿಡಿಯೋ ಪ್ಲೇ ಆಯಿತು ನಿಮಗೆ. ಹಾಗೇನೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನನ್ನ ಫೋನ್ ನಂಬರ್ ಕೊಟ್ಟಿರ್ತೀನಿ, ನೀವು ಜಾಯ್ನ್ ಆಗಬಹುದು. ಇದು ಅಕ್ಷಯ ತೃತೀಯ ವಿಶೇಷವಾಗಿ ಮಾಡ್ತಾ ಇರೋದು. ಆಮೇಲೆ ನಿಮ್ಮ ಮನಿ ಮೈಂಡ್ಸೆಟ್ನ ಹೆಂಗೆ ಚೇಂಜ್ ಮಾಡ್ಕೊಳ್ಳೋದು, how to attract ಮನಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್ ಆಗಿರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ರಿಜಿಸ್ಟರ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಹಾಗಾಗಿ ಇವತ್ತಿನ ಟಾಪಿಕ್ ಬಂದು, ಯಾರಾದರೂ ನಿಮ್ಮ ಎಗ್ನೆಸ್ಟ್ ಏನಾದರೂ ಮಾಡ್ತಾ ಇದ್ದಾರಾ ಅಥವಾ ಮಾಡಿದಾರಾ ಅಥವಾ ಮಾಡಲು ಬಯಸ್ತಾರಾ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಟಾಪಿಕಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಆ್ಯಂಡ್ ಇದು ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಇದನ್ನು ನೀವು ನಿಮ್ಮ ಮನೆಯಲ್ಲೂ ಮಾಡ್ಕೋಬಹುದು. ಈ ಥರ ಒಂದು ಬೌಲ್ ತಗೊಳ್ಳಿ, ಅಥವಾ ಒಂದು ಇದು ಏನಂತಾರೆ ಸಾಸರ್ ಅಂತೀವಿ ನಾವು, ನೋಡಿ ಆ ಥರ ತಗೋಬಹುದು. ಇದರಲ್ಲಿ ನೀರು ಹಾಕಿದ್ದೀನಿ ನಾನು. ನೀವು ಅಗ್ಲ ಇರೋ ಬೌಲ್ ಆದರೂ ತಗೋಬಹುದು, ಸ್ವಲ್ಪ ಸ್ಪೇಸ್ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋದು ಎರಡು ಮ್ಯಾಚ್ ಬಾಕ್ಸ್ ಕಡ್ಡಿ. ಯೂಸ್ ಇದು ಗೀರಿಲ್ಲ, ಗೀರದೇ ಇರೋ ಕಡ್ಡಿ ಇದು, ಅಂದರೆ ಯೂಸ್ ಆಗದೆ ಇರೋ ಕಡ್ಡಿ. ಓಕೆ, ಇದಕ್ಕೆ ಬೇಕಾಗಿರೋದು ಇದು. ಸೊ ಇಲ್ಲಿ ಒಂದು ಚೆಕ್ ಮಾಡೋಣ ಅಂತ ಈ ಒಂದು ಚೆಕ್ ಮಾಡ್ತಾ ಇದ್ದೀನಿ. ಎಗೇನ್ ನೀವು ಪರ್ಸ್ನಲ್ ಆಗಿನೂ ನಿಮ್ಮ ಮನೆಗಳಲ್ಲಿ ಚೆಕ್ ಮಾಡ್ಕೋಬಹುದು. ಬಟ್ ಇಲ್ಲಿ ಎರಡು ಪೈಲ್ ಸೆಗ್ರಿಗೇಟ್ ಮಾಡಿದ್ದೀನಿ. Pile number one green aventurine, pile number two amethyst. ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ಯಾವ ಒಂದು ಕ್ರಿಸ್ಟಲ್ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ.
ಸೊ ನಾನು ಈ ಒಂದು ಪ್ರೊಸೀಜರ್, ನಿಮ್ಮ ಹತ್ರ ಯಾವುದು ಕ್ರಿಸ್ಟಲ್ ಇಲ್ಲ ಅಂದರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಸೊ ನೀವು ಗಾಡ್ ಗಾಡೆಸಸ್ನ ಪ್ರೇಯರ್ ಮಾಡ್ಕೋತಾ ಇರಿ, ನೀವು ನಂಬಿರುವಂತಹ ದೇವರನ್ನ ಪ್ರೇಯರ್ ಮಾಡ್ಕೋತಾ ಇರಿ, ಇದು ಒಳ್ಳೆ ರೀತಿಯಲ್ಲಿ ಬರಲಿ ಅನ್ನೋ ಥರ. So I am cleansing the energies. ಸೇಜಲ್ಲಿ ಮಾಡ್ಕೋಬೇಕು, ಮನೆಯಲ್ಲಿ ಸೇಜ್ ಇದ್ದರೆ ಸೇಜಲ್ಲಿ ಮಾಡ್ಕೊಳ್ಳಿ. ಸೊ ನಿಮ್ಗೆ ಯಾರ್ದಾದ್ರ ಮೇಲೆ ಡೌಟ್ ಇದ್ದರೆ ಅವರನ್ನು ನೆನಪಿಸ್ಕೋಬಹುದು, ಅಥವಾ ಇಲ್ಲ ನನಗೆ ಯಾರ ಮೇಲೂ ಡೌಟ್ ಇಲ್ಲ, ಜನರಲಾಗಿ ನಾನು ವಾಚ್ ಮಾಡ್ತಿದ್ದೀನಿ ಅಂದರೂ no problem, you can watch. So ಎರಡು ಕಡ್ಡಿ ಈ ಥರ ಮೀಟ್ ಆಗಬಾರ್ದು, ಈ ಥರ ಕ್ರಾಸ್ ಆಗಬಾರ್ದು. ಸೊ ಇದು ಇಂಟೆನ್ಷನ್. ಸೊ ನಾನು ನಿಮ್ಮ ಮುಂದೆನೇ ಈ ಒಂದು ಪ್ರಾಕ್ಟಿಕಲ್ ನೋಡ್ತಾ ಇದ್ದೀನಿ. ಸೊ ಪೈಲ್ ನಂಬರ್ ಒನ್ ಅವರ ಜೀವನದಲ್ಲಿ ಇದರ ಬಗ್ಗೆ, ಈ ವಿಷಯದ ಬಗ್ಗೆ ತಿಳಿಸಿ, ದಯವಿಟ್ಟು ತಿಳಿಸಿ please. Please confirm pile number one, pile number one, please confirm. Okay, good. ನೋಡಿ ಅದು ಹೆಂಗೆ ಸಪ್ರೇಟ್ ಆಗ್ತಾ ಇದೆ ನೋಡಿ. ಸೊ ಈ ರೀತಿ ಸಪ್ರೇಟ್, ಇದು ಸ್ವಲ್ಪ ವೆಯ್ಟ್ ಮಾಡಬೇಕು ನೀವು. ಸೊ ಈ ರೀತಿ ಹಾಂ ಈ ರೀತಿ ಸಪ್ರೇಟ್ ಆಗಿನೇ ಇದ್ದರೆ ನಿಮ್ಮಲ್ಲಿ ಯಾವುದೇ ರೀತಿಯ ನಿಮ್ಮ ವಿರುದ್ಧ ನೆಗೆಟಿವಿಟಿ ಏನೂ ಮಾಡಿಸಿಲ್ಲ, ಅದು ದೂರ ಆಗಿದೆ. ಹಾಗೆಯೇ ನೀವೇನಾದರೂ ಬ್ಲ್ಯಾಕ್ ಟರ್ಮಲ್ಲಿ ಯೂಸ್ ಮಾಡ್ತಾ ಇದ್ದರೆ that is good. ನಾನು ಅದನ್ನು ಇದರಲ್ಲಿ ಕೊಟ್ಟಿದ್ದೆ, ಹೋಳಿ ಹುಣ್ಣಿಮೆಯ ಪ್ರಯುಕ್ತ ಅಂತ ಇದನ್ನು ಕೊಟ್ಟಿದ್ದೆ. Charged and given, this is the result. ನೋಡಿ, ಯಾರಿಗಾದರೂ ಆ ಥರ ಅನಿಸಿದ್ರೆ, ಆಗ್ತಾಯಿದ್ರೆ ಅದು ವರ್ಕ್ ಆಗಿಲ್ಲ, ನಿಮ್ಮ ವಿರುದ್ಧ ಅದು ವರ್ಕ್ ಆಗಿಲ್ಲ. ಸೊ ಇದು ತುಂಬ ಹತ್ತಿರ ಬಂದು ಆಮೇಲೆ ಅಲ್ಲಿಂದ ದೂರ ಬರ್ತಾ ಇದೆ ನೋಡಿ, ಇಲ್ಲಾಂದರೆ ಅದು ಓವರ್ಲ್ಯಾಪ್ ಮಾಡ್ತಾ ಇತ್ತು. So pile number one, no worries, ನಿಮಗೆ ಯಾವುದೇ ರೀತಿಯ ನೆಗೆಟಿವ್ ಅಥವಾ ನಿಮ್ಮ ವಿರುದ್ಧ ಯಾವುದೇ ಕೆಟ್ಟ ದೃಷ್ಟಿ ಇಲ್ಲ. Thank you. Hello, pile number two, ನೀವು ಅಮೆಥಿಸ್ಟ್ನ ಯೂಸ್ ಮಾಡಿದ್ರಿ, I mean select ಮಾಡಿದ್ರಿ. ನೀವು ನಂಬಿರುವಂಥ ಗಾಡ್ ಗಾಡೆಸಸ್ನ ಪ್ರೇಯರ್ ಮಾಡ್ಕೋತಾ ಇರಿ, ಹಾಗೆಯೇ ಯೋಚನೆ ಮಾಡ್ತಾ ಇರಿ. ಸೇಜ್ ಇದ್ದರೆ ನಿಮ್ಮ ಮನೆಯಲ್ಲಿ ಸೇಜಿಂದನೂ ಇದನ್ನು ಕ್ಲೆನ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕ್ರಿಸ್ಟಲ್ ಇಲ್ಲ ಅಂದರೂ ನೋ ಪ್ರಾಬ್ಲಮ್, ಬರೀ ನೀರಿದ್ರಲ್ಲೇ ನೀವು ಮಾಡ್ಕೋಬಹುದು.
Please God, goddesses, angels, pile number two ಅವರ ಲೈಫಲ್ಲಿ ನಿಮ್ಮ ಬಗ್ಗೆ, ನಿಮಗೆ ಯಾರ್ದಾರ ಮೇಲೆ ಡೌಟ್ ಇದ್ದರೂ ಅವ್ರ ಬಗ್ಗೆ ನೀವು ನೆನಪಿಸ್ಕೋಬೋದು. ಸೊ ಈ ಒಂದು ಟೆಸ್ಟ್ ನಾನು ಮಾಡ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಹಾಗೆ ಅಬ್ಸರ್ವ್ ಮಾಡಬೇಕು, ಅದು ಮೂವ್ ಆಗ್ತಾ ಇದೆ ನೋಡಿ. ಇವಾಗ ಕ್ಯಾಂಡಲ್ಲು ಆಫ್ ಆಯಿತು, I mean ಅದು ಕ್ಲೋಸ್ ಆಗಿತ್ತು ಬಿಡಿ, ಅಂದರೆ ಕ್ಯಾಂಡಲ್ ಮುಗ್ದು ಹೋಗಿತ್ತು. ಬಟ್ ಇದು ನೋಡಿ ಅದ್ರ ಕಡೆಗೆ ಆಕರ್ಷಕವಾಗ್ತಾ ಇದೆ, ಅಂದರೆ ಈ ಈ ಈ ಕಡೆಯಿಂದ ಅದು ಮೂವ್ ಆಗ್ತಾ ಇದೆ ನೋಡಿ. ಹ್ಞೂ ಸೊ ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥ ಮೆಸೇಜು ಆಲ್ರೆಡಿ ನಿಮ್ಮ ಹತ್ರ ಬ್ಲ್ಯಾಕ್ ಟರ್ಮಲೈನ್ ಇದ್ದರೆ ವೆರಿ ಗುಡ್. ಇದು ವೆರಿ ನಿಯರಲ್ಲಿ ಇದೆ, ಅಂದರೆ ಯಾರೋ ನಿಮ್ಮ ವಿರುದ್ಧ ಮಾಡಿಸ್ಬೇಕು ಅಂತ ಅಥವಾ ನಿಮ್ಮ ವಿರುದ್ಧ ಕೆಟ್ಟ ಅಭಿಪ್ರಾಯ ಸೃಷ್ಟಿ ಮಾಡಬೇಕು ಅಂತ ಅಥವಾ ನಿಮ್ಮ ಎಗೆನೆಸ್ಟ್ ಏನಾದರೂ ನೆಗೆಟಿವ್ ಸ್ಪ್ರೆಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇದು ರಿಲೇಷನ್ಸಲ್ಲೂ ಆಗಬಹುದು ಅಥವಾ ನಿಮಗೆ ಗೊತ್ತಿರೋರೇ ಆಗಿರಬಹುದು. ಸೊ ಇದರಿಂದ ಆಲ್ ಅಂದರೆ ಇದು ಫಿಫ್ಟಿ ಫಿಫ್ಟಿ ಬಂದಿದೆ ಈಗ ಆಲ್ರೆಡಿ. ಅಂದರೆ ಇದರಲ್ಲಿ ಎಷ್ಟು ಜನರ ಹತ್ರ ಬ್ಲ್ಯಾಕ್ ಟರ್ಮಲಿನ್ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಇಲ್ಲ ಅಂದರೆ ನೀವು ತೊಗೊಂಡು ಯೂಸ್ ಮಾಡಿ, it will protect you. ಅಕಸ್ಮಾತ್ ಇಲ್ಲ ಅಂದರೆ ವೆರಿ ನಿಯರ್ ಇದೆ, ಇನ್ ಟೂ ತ್ರೀ ಮಂತ್ಸಲ್ಲೇ ನಿಮಗೆ ಅದು ಹಾರ್ಮ್ ಆಗುವಂಥ ಚಾನ್ಸಸ್ ಇದೆ. ಸೊ ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡೋದ್ರಿಂದ ನೀವು ಇದರಿಂದ ಬಚಾವ್ ಆಗಬಹುದು. ಇದು ಎಲ್ಲರಿಗೂ ಹಿಂಗೇನಾ ಅಂತ ಹೆದರ್ಕೋಬೇಡಿ. You can test, ನಿಮ್ಮ ಮನೆಯಲ್ಲಿ ನೀವು ಇದನ್ನು ಟೆಸ್ಟ್ ಮಾಡ್ಕೋಬಹುದು, ನೀವು ಇದನ್ನು ಪ್ರೇಯರ್ ಮಾಡಿಕೊಂಡು ಈ ರೀತಿ ಟೆಸ್ಟ್ ಮಾಡ್ಕೋಬಹುದು. ಸೊ ಇದು ಇಲ್ಲಿಗೆ ಮುಗ್ದಿದೆ, ಬಟ್ ಇದನ್ನು ನಾನು ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇದು ಹಿಂಗೇನಾದರೂ ಬಂತು ಅಂದರೆ ಎಕ್ಸಾಕ್ಟ್ಲಿ ನಿಮಗೆ ಆಗಿದೆ ಅಂತ ಅರ್ಥ. ಅಂದರೆ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಥವಾ ಯಾರೋ ನಿಮ್ಮ ವಿರುದ್ಧ ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಮಾಡಿದ್ದಾರೆ ಅಂತ.
ಹೀಗೆ ಬಂದರೆ ಓವರ್ಲ್ಯಾಪ್ ಆಗಿ ಎಗೇನ್ ಅದು ಆಗಿದೆ ಅಂತ ಅರ್ಥ. ಸೊ ಇವಾಗ ನಾನು ಕ್ರಿಸ್ಟಲ್ಸ್ ಇಟ್ಟಿದ್ದೆ ಇಲ್ಲಿ, ಓಕೆ. ಯಾಕೆ ಅಂತಂದರೆ ನನಗೆ ಗೊತ್ತು ನನ್ನ ವ್ಯೂವರ್ಸ್ ಹತ್ರ ಒಂದು ಬ್ರಾಸ್ಲೆಟ್ ಕ್ರಿಸ್ಟಲ್ ಏನೋ ಒಂದು ಇದ್ದೇ ಇರುತ್ತೆ ಅಂತ. ಸೊ ಕ್ರಿಸ್ಟಲ್ ತೆಗೆದ್ಬಿಟ್ಟು ಜನರಲ್ ಆಗಿ ನಿಮ್ಮ ಮುಂದೆನೇ ನಾನು ನೋಡ್ತೀನಿ. ಇಲ್ಲ ನಾನು ಕ್ರಿಸ್ಟಲ್ಸ್ ಏನೂ ಇಲ್ಲ ನನ್ನ ಹತ್ರ, ನಾನು ಇದನ್ನೆಲ್ಲ ನಂಬಲ್ಲ ಅಥವಾ ಇದೆಲ್ಲ ಏನು ಬೇಡ ಅನ್ನೋರಿಗೆ ಲಾಸ್ಟಲ್ಲಿ ಒಂದು ಟೆಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ, ನೀವೇ ನೋಡ್ಬೋದು ಇದು ಹೆಂಗೆ ಕನೆಕ್ಟ್ ಆಯಿತು ಅಂತ. ಸೊ ಈ ಥರ ನೀವು ಚೆಕ್ ಮಾಡ್ಕೋಬೋದು. ಈ ಥರ ಕನೆಕ್ಟ್ ಆಯಿತು ಅಂದರೆ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಏನೋ ಒಂದು ನೆಗೆಟಿವ್ ಎನರ್ಜಿ ಇದೆ, ಅದನ್ನು ಕ್ಲೆನ್ಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ. ನೋಡಿ, ಕ್ರಿಸ್ಟಲ್ ನಾನು ಯೂಸ್ ಮಾಡದೇ ಇದ್ದಾಗ ಎಷ್ಟು ಬೇಗ ಅದು ರಿಸಲ್ಟ್ ತೋರಿಸ್ತು ಅಂತ. ಸೊ ಅದಕ್ಕೆ ಹೇಳೋದು ಪ್ರೊಟೆಕ್ಟ್ ಪ್ರೊಟೆಕ್ಷನ್ಗಾಗಿ ಕ್ರಿಸ್ಟಲ್ಸ್ ಯೂಸ್ ಮಾಡಿ, ಏಂಜಲ್ಸ್ ಯೂಸ್ ಮಾಡಿ, ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡಿ ಅಂತ. ಸೊ ಇದು ನೆಗೆಟಿವ್ ಟೆಸ್ಟ್ ಮಾಡ್ಕೊಳ್ಳೋದ್ರ ಬಗ್ಗೆ ಒಂದು ವಿಚಾರ ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದು. I hope ಇದರಿಂದ ನಿಮಗೆ ಹೆಲ್ಪ್ಫುಲ್ ಆಗಿದೆ, ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ. Thank you. ಹಾಗೆ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.